ನಮಸ್ಕಾರ ರೈತ ಬಾಂಧವರೇ, ಅಗ್ರಿ ಅಗ್ರೋ ಇಂಡಸ್ಟ್ರಿಗೆ ನಿಮಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಈ ಚಾಪ್ ಕಟರ್ ಯಂತ್ರದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಇದು ಚಾಪ್ ಕಟರ್ ಯಂತ್ರ. ಚಾಪ್ ಕಟರ್ ಅಂದರೆ ಮೇವು ಕತ್ತರಿಸುವ ಯಂತ್ರ ಕನ್ನಡದಲ್ಲಿ. ಇದನ್ನು ದನಕರ ಮತ್ತು ಸಣ್ಣ ಮರಿಗಳಿಗೆ ಮೇವು ಕತ್ತರಿಸಾಕ್ಲಿಕ್ಕೆ ಬಳಸ್ತಕ್ಕಂಥ ಯಂತ್ರ. ಜೊತೆಗೆ ಇದು ಹಿಟ್ಟಿನ ಗಿರಣಿ. ನೀವು ಊರಲ್ಲೇನೋ ಎಲ್ಲ ರೊಟ್ಟಿ ಮಾಡಲಿಕ್ಕೆ ಬಳಸ್ತಾರ ಆ ಹಿಟ್ಟಿನ ಗಿರಣಿ. ಎರಡರ ಜೊತೆಗೆ ಕಾಂಬಿನೇಷನ್ ಬರುತ್ತೆ ಇದು. ಇದರಲ್ಲಿ ಎರಡು ಗೇರ್ ಸಿಸ್ಟಮ್ ಇದೆ. ಆ ಗೇರನ್ನು ಚೇಂಜ್ ರೀ ನೋಡಿ, ಇವರು ಅದು ಯಾವತ್ತೂ ಬಂದ್ ಮಾಡಿ ಗೇರನ್ನು ಚೇಂಜ್ ಮಾಡಬೇಕು. ಇವರು ಹಾಗೆ ಚೇಂಜ್ ಮಾಡಿದರು. ಸೊ ನೀವು ಈ ಥರ ಹಾಗೆ ಚೇಂಜ್ ಮಾಡಬಾರ್ದು, ಬಂದ್ ಮಾಡಿ ನೀವು ಗೇರನ್ನು ಚೇಂಜ್ ಮಾಡಬೇಕು ಅಂತ ಹೇಳ್ತೀನಿ. ಹಾಗಾಗಿ ಯಾರಾದರೂ ಬೇಕಿದ್ದಲ್ಲಿ ಅಗ್ರಿ ಅಗ್ರೋ ಇಂಡಸ್ಟ್ರಿಯನ್ನು ಸಂಪರ್ಕಿಸಿ. ಇದು ಮರಿಗೂ ಬರುತ್ತೆ, ದನಕ್ಕೂ ಬರುತ್ತೆ. ಹಿಟ್ಟು ನೀವು ಹಿಟ್ಟಕ್ಕಿಂತ ಮನೆಗೆ ರೊಟ್ಟಿ ಕೂಡ ಮಾಡ್ಕೋಬೋದು, ಬೇಡ ಅಂದ್ರೆ ನುಚ್ಚು ಹೊಡ್ಕೊಂಡು ದನ ಕರಕಾದ್ರೂ ಮಾಡ್ಬೋದು. ಇಲ್ಲ ಹಿಟ್ಟು ಹೊಡೆದು ಸಣ್ಣ ಗಂಜಿ ಗಿಂಜಿ ಮಾಡಿ ಹಾಕ್ತಾರೆ ಸಣ್ಣ ಕರುಗಳಿಗೆಲ್ಲ, ಆ ಟೈಪ್ ಕೂಡ ನೀವು ಯೂಸ್ ಮಾಡ್ಬೋದು. ಇಲ್ಲ ಮುಸುರಿ ನೀರು ಇಡೋ ಅಭ್ಯಾಸ ಐತಿ ದನಕ್ಕಂದ್ರೆ ಮುಸುರಿ ನೀರು ಇಡಲಿಕ್ಕೆ ಮುಸುರಿ ನೀರು ಆಗಲಿ ಅಂತ ಹೇಳ್ಬಿಟ್ಟು ಹಿಟ್ಟು ಹಾಕಿ ಕಲಿಸ್ತಾರೆ ಕೆಲವೊಬ್ರು, ಅದು ಕೂಡ ಇದು ಭಾಳ ಯೂಸ್ ಆಗುತ್ತೆ. ನೀವು ನುಚ್ಚು ಹೊಡೆಯೋದು ಅಂತ ತೊಗೊಂಡ್ರೆ ಅದರಲ್ಲಿ ನುಚ್ಚು ಬರುತ್ತೆ, ಹಿಟ್ಟಿನ ಅಂಶ ತೀರಾ ಅಂದರೆ ತೀರಾ ಕಡಿಮೆ ಇರುತ್ತೆ. ಹಾಗಾಗಿ ನೀವು ಅದರಲ್ಲಿ ಏನೂ ಮಾಡಲಿಕ್ಕಾಗಲ್ಲ. ಸೊ ಇದು ಎರಡರ ಕಾಂಬಿನೇಷನನ್ನು ನೀವು ಅಗ್ರಿ ಅಗ್ರೋ ಇಂಡಸ್ಟ್ರಿಯಲ್ಲಿ ತೊಗೊಳ್ಬೋದು. ಬೇಕಿದ್ದವರು ಇಲ್ಲಿ ಸ್ಕ್ರೀನ್ ಮೇಲೆ ಬರ್ತಾ ಇರ್ತಕ್ಕಂಥ ನಂಬರ್ ಬರುತ್ತೆ, ಆ ನಂಬರ್ಗೆ ಸಂಪರ್ಕಿಸಿ. ನಮ್ಮ ಪೂರ್ಣ ವಿಳಾಸ ಅಗ್ರಿ Agro Industries, ವನಬಳ್ಳಾರಿ ತಾಲೂಕು, ಜಿಲ್ಲಾ ಕೊಪ್ಪಳ, ಕರ್ನಾಟಕ. ಅಂದರೆ ನಮ್ಮದು ವನಬಳ್ಳಾರಿ ಅನ್ನೋ ಗ್ರಾಮದಲ್ಲಿ ಐತಿ. ನಮ್ಮ ಊರಲ್ಲಿ NH ಇದೆ. NH ಮೇಲ್ಗಡೆನೆ NHಗೆ ಹಚ್ಕೊಂಡು ನಾವು ವರ್ಕ್ಶಾಪನ್ನು ಮಾಡಿದ್ದೀವಿ. ಇಷ್ಟೊತ್ತಿನ ತನಕ ನೀವು ಚಾಪ್ ಕಟ್ರದ ಡೀಟೇಲ್ಸ್ ಎಲ್ಲ ನೋಡಿದ್ರಲ್ವ. ಈಗ ನೋಡ್ರಿ, ಈಗ ಈ ಫ್ಲೋರ್ ಮಿಲ್ ಅಂದರೆ ಹಿಟ್ಟಿನ ಗಿರಣಿಯನ್ನು ನಾವು ಸ್ಟಾರ್ಟ್ ಮಾಡಿದ್ದೀವಿ. ಇದರದ್ದು ಸ್ವಲ್ಪ ಡೆಮೋ ಮಾಡ್ತಾ ಇದ್ದೀವಿ ನೋಡಿ. ಅಂದರೆ ಇಲ್ಲಿ ನುಚ್ಚು ಹೊಡಿತಾ ಇದ್ದೀವಿ. ಅಂದರೆ ಇದು ಕಲ್ಲು ನಿಮಗೆ ಸವಿಬೇಕು. ಒಂದು 2-3 ಚೀಲ ಮೆಕ್ಕೆಜೋಳ ನುಚ್ಚು ಹೊಡೆದ ಮೇಲೆ ನಿಮಗೆ ಅದಕ್ಕೆ ಬರುತ್ತೆ ಕಲ್ಲು. ಅಲ್ಲಿ ತನಕ ಕಲ್ಲು ಸ್ವಲ್ಪ ರಫ್ ಇರುತ್ತೆ, ಅದು ನಿಮಗೆ ಅಷ್ಟೊಂದು ಯೂಸ್ ಅಲ್ಲ. ಇದನ್ನು ಒಂದರಿಂದ ಇನ್ನೊಂದಕ್ಕೆ ಮತ್ತೆ ನೀವು ಚೇಂಜ್ ಮಾಡಬೇಕು. ಈಗ ನೋಡಿರಿ, ಚಾಪ್ ಕಟ್ರೋದಕ್ಕೆ ಮತ್ತು ಇದಕ್ಕೆ ಸ್ವಿಚ್ ಮಾಡ್ಬೇಕಾದ್ರೆ ಜಸ್ಟ್ ಅಲ್ಲಿ ಒಂದು ಬೆಲ್ಟನ್ನು ಚೇಂಜ್ ಮಾಡಿದರೆ ಸಾಕು ನೀವು. ಅದಕ್ಕೇನು ಮತ್ತೆ ನೀವು ಎಕ್ಸ್ಟ್ರಾ ಏನೋ ಮಾಡ್ತಕ್ಕಂಥ ಅವಶ್ಯಕತೆ ಇರಲ್ಲ. ಸೊ ಭಾಳ ಯೂಸ್ಫುಲ್ ಪ್ರಾಡಕ್ಟು. ಅಂದರೆ ಈಗ ನೋಡಿ, ಮರಿಗಿರಿ ಮಾಡ್ತೀರ ಅಂದರೆ ನಿಮಗೆ ಏನಿದು ಮೆಕ್ಕೆಜೋಳ ನುಚ್ಚು ಬೇಕಾಗುತ್ತೆ. ಆ ನುಚ್ಚು ಕೂಡ ಹೊಡ್ಕೋಬೋದು ಇದರಲ್ಲಿ. ಮತ್ತು ಹಿಟ್ಟು ಬೇಕಪ್ಪ, ಬೈ ಮಿಸ್ಟೇಕ್ ನೀವು ಮನೆಗೆ ಹೋಗಿ ಹಿಟ್ಟು ಹಾಕ್ಸ್ಕೊಂಡು ಊಟ ಮಾಡ್ತೀರಲ್ಲ, ಆ ಹಿಟ್ಟು ಬೇಕಂದ್ರೂ ಕೂಡ ಇದರಲ್ಲಿ ನೀವು ಹಿಟ್ಟು ಕೂಡ ಬೀಸ್ಬೋದು. ಎರಡು ಆಪ್ಷನ್ ಅವೈಲೇಬಲ್ ಇದೆ. ಬೇಕಿದ್ದವರು ದಯವಿಟ್ಟು ಅಗ್ರಿ ಅಗ್ರೋ ಇಂಡಸ್ಟ್ರಿಯನ್ನು ಸಂಪರ್ಕಿಸಿ. ವಂದನೆಗಳು.
ನೋಡ್ತಾ ಇದ್ದಾರೆ ಜನರು, ಉಳ್ಳೆ ಹಾಕಿ ಮತ್ತು ಇದನ್ನು ಹಾಕಿ ಅದನ್ನು ಹಾಕಿ ಯಾವ ಯಾವ ಥರ ಬರ್ತಾ ಇದೆ ಅಂತ. ಉಳ್ಳೆ ಹಾಕಿದರೆ ಇನ್ನು ಕಲ್ಲು ಅಷ್ಟೊಂದು ಚೆನ್ನಾಗಿ ಗ್ರಿಪ್ ಹಿಡ್ದಿಲ್ಲ, ಚೆನ್ನಾಗಿ ಬರ್ತಾ ಇಲ್ಲ. ಸೊ ನೀವು ಫ್ಯೂಚರಲ್ಲಿ ಹಾಕ್ಬೋದು. ಅಲ್ಲಿ ಉಳ್ಳಿ ಅದು ಸ್ಮೂತ್ ಇರೋದ್ರಿಂದ ಅದನ್ನು ಹಿಡಿಯೋಕೆ ಕೂಡ ಆಗ್ತಾಯಿಲ್ಲ, ಕೈಯಿಂದ ಬೀಳ್ತಾ ಇದೆ. ಸೊ ಈ ಥರ ಸ್ವಲ್ಪ ನೀವು ಸರ್ವಿಸ್ ಆಗಬೇಕು. ಸರ್ವಿಸ್ ಆದರೆ ಅದನ್ನು ಬಳಕೆ ಮಾಡೋದು ಹೆಂಗಂತನೋ ಅದು ನಿಮಗೆ ಅಡ್ಜಸ್ಟ್ ಆಗಬೇಕು, ನೀವು ಅದಕ್ಕೆ ಅಡ್ಜಸ್ಟ್ ಆಗಬೇಕು. ಅಡ್ಜಸ್ಟ್ ಆದಮೇಲೆ ಅದರ ಸಂಪೂರ್ಣ ಹಿಡಿತ ನಿಮ್ಮ ಕೈಯಲ್ಲಿರುತ್ತೆ, ನೀವು 100% ಯೂಸ್ ಮಾಡ್ಬೋದು ಅಂತ ಹೇಳ್ತಾ.
ಈ ಮಷೀನಿನ ಪ್ರೈಜು ಮತ್ತು ಇನ್ನಿತರ ಟೆಕ್ನಿಕಲ್ ವಿಷಯಗಳ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇರುತ್ತೆ, ಆ ನಂಬರ್ಗೆ ನಮ್ಮನ್ನು ಸಂಪರ್ಕಿಸಬಹುದು. ಆದರೆ ಫೋನ್ ಮಾಡೋದನ್ನು ದಯವಿಟ್ಟು ಆದಷ್ಟು ಕಡಿಮೆ ಮಾಡಿ, ವಾಟ್ಸಪ್ಪಲ್ಲಿ ನಮಗೆ ಮೆಸೇಜ್ ಹಾಕಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಯಾಕಪ್ಪ ಅಂದರೆ ಫೋನು ಪಬ್ಲಿಕ್ ಆಗಿರೋದ್ರಿಂದ ನಂಬರು ಜಾಸ್ತಿ ಬರ್ತಾ ಇರುತ್ತೆ, ಅನ್ನೆಸೆಸರಿ ಕಾಲ್ಸು ಕೂಡ ಬರುತ್ತೆ. ಹಾಗಾಗಿ ನಿಮ್ಗೆ ಏನೇ ಬೇಕಿದ್ದರೂ ವಾಟ್ಸಪ್ಪಲ್ಲಿ ಒಂದು ಲಿಖಿತ ರೂಪದಲ್ಲಿ ಬರೆದು ನಮಗೆ ಹಾಕಿದರೆ ನಾವು ಅದಕ್ಕೆ ಖಂಡಿತ ರಿಪ್ಲೈ ಕೊಡ್ತೀವಿ. ವಾಟ್ಸಪ್ಪಲ್ಲಾದರೆ ನಾವು 2-3 ಜನ ಇದ್ದು ನಿಮಗೆ ರಿಪ್ಲೈ ಕೊಡ್ತೀವಿ. ಇದರಲ್ಲಾದರೆ ಒಬ್ಬರೇ ನಿಮಗೆ ಫೋನ್ ಕಾಲಲ್ಲಿ ಕೊಡಬೇಕಾಗುತ್ತೆ. ಹಂಗಾಗಿ ಸ್ವಲ್ಪ ವಿಳಂಬವಾಗ್ಬೋದು. ದಯವಿಟ್ಟು ಬೇಕಿದ್ದವರು ಅಗ್ರಿ ಆಗ್ರೋ ಇಂಡಸ್ಟ್ರೀಸ್ ವನಬಳ್ಳಾರಿಯನ್ನು ಸಂಪರ್ಕಿಸಿ. ಮತ್ತು ಹೆಚ್ಚಿನ ಮಾಹಿತಿ ಏನಪ್ಪ ಅಂದರೆ, ಇದಕ್ಕೆ ಒಂದು ಫ್ರೇಮ್ ಇರುತ್ತೆ, ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಸಣ್ಣ ವೀಲ್ ಇರುತ್ತೆ. ನೀವು ಮೊಬೈಲ್ ಯೂಸಿಂಗ್ ಅಂದರೆ ನಾನು ಕೆಲಸ ಮಾಡಬೇಕಾದ್ರೆ ಈ ಕಡೆ ತಂದು ಕೆಲಸ ಮಾಡಿಕೊಂಡು ಮತ್ತು ನಾನು ಒಂದು ಯಾವುದೋ ಒಂದು ಮೂಲೆಯಲ್ಲಿ ಅಥವಾ ಸ್ವಲ್ಪ ಜಾಗದಲ್ಲಿ ನಾನು ಸರಿಸ್ತೀನಂದರೆ ಒಬ್ಬರೇ ಕೂಡ ಇದನ್ನು ಹ್ಯಾಂಡಲ್ ಮಾಡ್ಬೋದು. ಇದಕ್ಕೇನು ಇಬ್ಬಿಬ್ಬರು ಮೂರು ಮೂರು ಜನ ವೀಡಿಯೋದಲ್ಲಿ ಏನು ತೋರಿಸ್ತಾ ಇದ್ದೀವಿ ಈ ಥರ ಬೇಕಂತೇನಿಲ್ಲ. ಬಟ್ ಇದು ಟ್ರಯಲ್ ವಿಡಿಯೋ ಆಗಿರೋದ್ರಿಂದ ಕುತೂಹಲ ಜಾಸ್ತಿ ಇರುತ್ತೆ, ಜನನೂ ಇರ್ತಾರೆ. ಹಂಗಾಗಿ ಬೇಕಿದ್ದವರು ಅಗ್ರಿ ಅಗ್ರೋ ಇಂಡಸ್ಟ್ರಿಯನ್ನು ಸಂಪರ್ಕಿಸಿ. ನಮ್ಮ ಪೂರ್ಣ ವಿಳಾಸ ಅಗ್ರಿ ಆಗ್ರೋ ಇಂಡಸ್ಟ್ರೀಸ್, ವನಬಳ್ಳಾರಿ ತಾಲೂಕು, ಜಿಲ್ಲಾ ಕೊಪ್ಪಳ, ಕರ್ನಾಟಕ. ದೂರವಾಣಿ ಸಂಖ್ಯೆ 95 91 90 54 91. ಇನ್ನೊಂದು ಸತಿ ಹೇಳ್ತೀನಿ, 9591905491. ಬೇಕಿದ್ದವರು ಈ ನಂಬರ್ಗೆ ಕರೆ ಮಾಡಿ ನಿಮ್ಮ ಆರ್ಡ್ರನ್ನು ಖಚಿತಪಡಿಸಿಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜವಾನ್, ಜೈ ಕಿಸಾನ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ ಅಂತ ಹೇಳ್ತಾ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ, ನಿಮಗೆ ಎಲ್ಲ ನೋಟಿಫಿಕೇಷನ್ನು ಬರುತ್ತೆ. ನಮಸ್ಕಾರ.